ಎಷ್ಟೊಂದು ಅಂಗಡಿಗಳು ಅಬ್ಬಾ. ಹಲೋ ನಮಸ್ಕಾರ, HUNGRY Sound channel ವೀಕ್ಷಕರಿಗೆ ಸ್ವಾಗತ ಸುಸ್ವಾಗತ. ನಾನು ವೀರೇಶ್ ಅವರಿಗೆ. ಇವತ್ತು ನಾವು ವಿಧಾನಸೌಧ ಮುಂದದೀವಿ. ಎದಕ್ಕಂದೀವಿ, ಪುಸ್ತಕದ ಮೇಲೆ ನಡಕತ್ತದ, ಭಾಳ ಒಳ್ಳೆ ಕೆಲಸ ನಡಕತ್ತದ. ನಾನಂತೂ ಬರೀ ರೋಡ ನಿಂದ್ರದು ಫೋಟೋ ತಗೊಳ್ಳೋದಾಗಿತ್ತು. ಸೊ ಇವತ್ತು ನಮಗೆ ವಿಧಾನಸೌಧ ಹತ್ತಿರದಿಂದ ನೋಡುವ ಅವಶ್ಯಕ ಅವಕಾಶ ಐತಿ. ನಾನು ಸಣ್ಣವಿದ್ದಾಗ ಒಂದು ಇಪ್ಪತ್ತು ವರ್ಷದಿಂದ ಬಂದಾಗ ಅವಾಗ ಬಿಡ್ತಿದ್ರು, ಅವಾಗ ಒಳಗೆ ಹೋಗಿ ಬಂದಿದ್ವಿ. ಅಂದ್ರೆ ವಿಧಾನಸೌಧ ಒಳಗಲ್ಲ, ಆ ಕಂಬದ ಅಲ್ಲಿವರೆಗೂ ಹೋಗಿದ್ದೆ. ಅದಾದ್ಮೇಲೆಲ್ಲ ಫುಲ್ ಬ್ಲಾಕ್ ಮಾಡ್ಬಿಟ್ಟಿದ್ರು. ಈಗ ಒಳ್ಳೆ ಅವಕಾಶ ಐತಿ, ಬರ್ರಿ ಒಳಗೆ ಹೋಗಮಂತ, ಹೋಗಿ ಪುಸ್ತಕದ ಮೇಳಗೆ ಹೋಗಮಂತ, ಪುಸ್ತಕ ತಗೊಳಮಂತ, ಕನ್ನಡ ಪುಸ್ತಕ ತಗೊಳೋಣ ಅಂತ, ಕನ್ನಡ ಪುಸ್ತಕ ಓದೋಣ ಅಂತ. ಓಕೆ, ಬರ್ರಿ ಒಳಗೊಂಬರ್ರಿ. ನೋಡಿ, ಸರತಿ ಸಾಲಲ್ಲಿ ಬಂದು ಎಂಟ್ರೆನ್ಸ್ನಾಗ I D card ತೋರಿಸ್ಬೇಕು. I D card ತೋರಿಸಿ ಒಳಗೆ ಬಿಡ್ತಾರ. ಆಮೇಲೆ ಪುಸ್ತಕದ ಮೇಳಕ್ಕೆ ಹೋಗ್ಬೋದು. ವಿಧಾನಸೌಧ ಎಡಭಾಗದಿಂದನೂ ಎಂಟ್ರಿ ಐತಿ, ಅಲ್ಲಿ ಮಟ್ಟ ಕ್ಯೂ ಐತಿ ನೋಡ್ರಿ. ಅಂದ್ರೆ ಇದು ವಿಧಾನಸೌಧ ಬಲಭಾಗ, ಇಲ್ಲಿಂದನೂ ಎಂಟ್ರಿ ಕೊಡಕತ್ತಾರ ನೋಡಿ. ಎಂಟ್ರಿ ಆದ ತಕ್ಷಣ ನಿಮಗೆ ಸೂಪರ್ ಡೂಪರ್ ಅರಿಶಿಣ ಮತ್ತು ಕುಂಕುಮದಿಂದ ಕಂಗೊಳಿಸುತ್ತಿರುವ ಧ್ವಜಗಳು. ಏನೇ ಹೇಳ್ರಿ, ವಿಧಾನಸೌಧ ನೋಡಕ್ ಮಜಾನೇ ಮಜಾ. ಈ ದಿನ ನಾವು ಬರೀ ರೋಣ ನೋಡ್ತಿದ್ವಿ, ಈಗ ಅದರ ಹತ್ರ ಬರೋ ಹತ್ರ ಬಂದು ನೋಡುವ ಅವಕಾಶ ಸಿಕ್ಕದ. ನಾವು ಮಿಸ್ ಮಾಡ್ತೀವಾ ನೋಡ್ರಿ. ಅಲ್ಲೇ ಪುಸ್ತಕ. ಸೊ ಇಲ್ಲಿಂದನೇ ಎಂಟ್ರು ಎಂಟ್ರಾಗಿ ಒಳಗೋಗೋದು. ಫಸ್ಟು
ಆಕ್ಚುಲಿ ಇದು ಮೆಟ್ರೋ ಸ್ಟೇಷನ್.
ಪುಸ್ತಕದ ಅಂಗಡಿಗಳು, ಆಮೇಲೆ ಎಂಡಲ್ಲಿ ನಿಮಗೆ ಸಿಗೋದೆ ಊಟ ತಿಂಡಿಗಳು. ಬರ್ರಿ ಒಳಗೋಗ್. ಇಲ್ಲಿ ಕುಡಿ ನೀರು ವ್ಯವಸ್ಥೆ ಎಲ್ಲ ಐತಿ. Prakash books India private limited. ನೋಡಿ, ಅವರು ಒನ್ ಟೂ ತ್ರೀ ಮೂರು ಅಂಗಡಿ ಹಾಕ್ಯಾರ. ನಿಮ್ಗೆ ಎಂಟ್ರ ಆದ ತಕ್ಷಣ ನಿಮ್ಗೆ ಇಲ್ಲೇ ಬುಕ್ ಸ್ಟಾಲ್ ಸ್ಟಾರ್ಟ್ ಆತಾವು. Pages book house.
Pattanagere Ranganatha Shastri Krishnadevanayya trust. ನೋಡಿ, ಸಿಕ್ಕಾಪಟ್ಟೆ ಅಂಗಡಿ ಇದೆ, ಪುಸ್ತಕದ ಅಂಗಡಿ. ಸಪ್ನಾ ಬುಕ್ ಸ್ಟಾಲ್ ಮೂರು ಅಂಗಡಿ ತೊಗೊಂಡಿದಾರಂತೆ. ಫುಲ್ ತುಂಬ ಬಿಟ್ಟಿದೆ ಅಲ್ಲಿ ಜಾಗ, ಸಾಕಾಗ್ತಿಲ್ಲ ಜನ. ನೋಡಿ, ಸೂಪರ್ ಡೂಪರ್ ಊಟದ ಮಳಿಗೆಗಳು, ತಿಂಡಿಯ ಮಳಿಗೆಗಳು, ಐಸ್ ಕ್ರೀಮ್ಗಳು, ಕಬಾಬ್ಗಳು, ದೋಸೆಗಳು, ಪುಳಿಯೋಗರೆಗಳು, ಮತ್ತು ಎಲ್ಲ ವಿಧವಾದಂಥ ಅಂಗಡಿ ಹಾಕ್ಯಾರ. ಮಸ್ತ್ ಬುಕ್ಕ ತಗೋರಿ, ಆಮೇಲೆ ಊಟ ಮಾಡಿ. ಗಟ್ಟಿ ಕಾಫಿ, ಕಾಫಿ ಮಸ್ತ್ ಇರುತ್ತೆ ಇವ್ರದ್ದು. ಐಸ್ ಕ್ರೀಮ್ ಅಂಗಡಿ, ಚುರುಮುರಿ ಅಂಗಡಿ, ಮೀನದ ಊಟ, ಕಬಾಬ್ ಅಂಗಡಿ, ಪಿಜ್ಜಾ ಅಂಗಡಿ, ಬರ್ಗರು, ಕುಲ್ಕನ್ ಬ್ರೆಡ್ಡು, ಕಬ್ಬಿನ ಹಾಲು, ರೈತರಿಂದ ಮಳಿಗೆ. ನೋಡಿ, ಇದು ಕಬ್ಬಿನ ಹಾಲು ರೈತರಿಂದ ಮಳಿಗೆ, ಎಣ್ಣೆ ಅಂಗಡಿ ಅಂದರೆ ಒಳ್ಳೆಣ್ಣೆ ಅಂಗಡಿ, ಎಲ್ಲ ಅಂಗಡಿ ಇದೆ. ನೋಡಿ, ಮಂಡ್ಯ ರೈತರಿಂದ ಕಬ್ಬಿನ ಹಾಲುಗಳು. ಪ್ರಾಡಕ್ಟ್ಸ್. ನೋಡಿ, ಬಿಸಿಲೈತೆ ಅಂತ ಫ್ರೆಶ್ ಲಿಂಬು ಸೋಡಾಗೆ ಫುಲ್ ಡಿಮ್ಯಾಂಡು. ಆಮೇಲೆ ಇಲ್ಲಿ ನಿಸರ್ಗ ಉಪ್ಪಿನಕಾಯಿಗಳು. ಬೆಂಗಳೂರಿನ ಬಿಸಿಲಿಗೆ ಕರಗಿ ಹೋದ ಜನ, ಐಸ್ ಕ್ರೀಮ್ ಅಂಗಡಿ ಹತ್ತ ನುಗ್ಗುತ್ತಿರುವ ಜನರು. ಸೊ ಮಸ್ತಿತ್ತು. ನಾವು ಒಂದಿಷ್ಟು ಪುಸ್ತಕ ತಗೊಂಡ್ವಿ, ನಾನೊಂದು ಏಳೆಂಟು ತಗೊಂಡೆ. ಓದಕ್ಕಿನ್ ಮೇಲೆ ಚಲೋ ಮಾಡೋಣ ಅಂತ. ಸೊ ಖುಷಿ ಆಯಿತು ಪುಸ್ತಕದ ಜಾತ್ರೆಗೆ ಬಂದು. ನೀವೇನಾದರೂ ಬೆಂಗಳೂರಿನಾಗ ಇದ್ರು ಬರ್ರಿ. ಓಕೆ, ಮೋಸ್ಟ್ಲಿ ನಾನು ವಿಡಿಯೋ ಆಮೇಲೆ ಹಾಕಿರ್ತೀನಿ. ಓಕೆ, ನಿಮಗೊಂದು ತೋರಿಸುವಂಥ ಒಂದು ಚಿಕ್ಕ ಪರಿಚಯ. ಇದೇ ಥರ ನಮ್ಮ ಹಂಗ್ರಿ ಸೌಂಡ್ನ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋ ಒಂದಿಗೆ ಸಿಕ್ಕಾಪಟ್ಟೆ ಚೆನ್ನಾಗಿರೋ ಎಪಿಸೋಡ್ ಸಿಗೋಣ. ಅಲ್ಲಿವರೆಗೂ take care, bye bye, see you.